ಅಂಬೇಡ್ಕರ್ ಅವರ ಪುತ್ಥಳಿ ಬೇಕೇ ಬೇಕು,
ಬೇಕೇ ಬೇಕು, ಬೇಕೇ ಬೇಕು.
ಇನ್ನೂರು ಮೀಟರ್ಗಳ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಬೇಕೇ ಬೇಕು,
ಬೇಕೇ ಬೇಕು, ಬೇಕೇ. ಪುತ್ಥಳಿ ಬೇಕು, ಪುತ್ಥಳಿ ಬೇಕು, ಪುತ್ಥಳಿ ಬೇಕು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಇನ್ನೂರ
ಇನ್ನೂರು ಏನು ಬೀದರ್ನಿಂದ ಬೆಂಗಳೂರು ಫ್ರೀಡಂ ಪಾರ್ಕ್ ವರೆಗೂ ನಲವತ್ತೈದು ದಿನ ಕಾಲ್ನಡಿಗೆ ಜಾಥಾ ಮಾಡ್ಕೊಂಡು ಬಂದ್ವಿ. ನಲವತ್ತನೇ ದಿನಕ್ಕೆ ನಾವು ಬರೋಷ್ಟೊಳಗೆ ನಲವತ್ತನೇ ದಿನಕ್ಕೆ ಏಪ್ರಿಲ್ ಹದಿನಾಲ್ಕನೇ ತಾರೀಕು ಸಿ ಎಂ ಸಿದ್ದರಾಮಯ್ಯ ಅವರು ಘೋಷಣೆ ಮಾಡ್ತಾರೆ.
ಕಾಳಜಿ ಇದ್ರೆ ಅಥವಾ ಬಾಬಾ ಸಾಹೇಬ್ರನ್ನ ಬರೀ ಬ- ಮ- ಬರೀ ಒಗ್ಗರಣೆಗೆ ಕರಿಬೇವಿನ ಸೊಪ್ಪು ಥರ ದಲಿತರನ್ನ ಇಟ್ಕೊಂಡು ನಾನು ಬಾಬಾ ಸಾಹೇಬ್ರನ್ನ ಅತ್ಯಂತ ಎತ್ತರವಾದ ಪ್ರತಿಮೆ ಇಡ್ತೀನಿ ಅಂತ ಸುಳ್ಳುಗಳನ್ನ ಹೇಳ್ಕೊಂಡು ಸರ್ಕಾರ ಮೋಸ ಮಾಡ್ತಾ ಇದೆ.
ದೇಶದಲ್ಲಿಯೇ ಅತಿ ಎತ್ತರದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪ್ರತಿಮೆ ನಿರ್ಮಾಣ ಮಾಡುವುದಾಗಿ ಘೋಷಿಸಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಈಗ ಮಾತು ತಪ್ಪಿದ್ದಾರೆ ಎಂದು ಭೀಮ್ ಪ್ರಜಾ ಸಂಘದ ರಾಜ್ಯಾಧ್ಯಕ್ಷ ವೈಟ್ಫೀಲ್ಡ್ ಮುರುಗೇಶ್ ಆರೋಪಿಸಿದರು.
ಕಾಲದಿಂದ ನಾವು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗಾಗಿ ಏನು ಮೂರು ವರ್ಷಗಳ ಕಾಲದಿಂದಲೂ ನಾವು ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀವಿ.
ವೈಟ್ಫೀಲ್ಡ್ನ ವಿಜಯನಗರದಲ್ಲಿರುವ ಡಾ ಅಂಬೇಡ್ಕರ್ ಅವರ ಪುತ್ಥಳಿ ಬಳಿ ಹಮ್ಮಿಕೊಳ್ಳಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಭಾರತ ರತ್ನ ಡಾ ಬಿ ಆರ್ ಅಂಬೇಡ್ಕರ್ ಅವರ ಇನ್ನೂರು ಮೀಟರ್ ಅಂಬೇಡ್ಕರ್ ಪ್ರತಿಮೆ ನಿರ್ಮಿಸುವಂತೆ ಒತ್ತಾಯಿಸಿ ಬೀದರ್ನಿಂದ ಬೆಂಗಳೂರಿನ ಸ್ವಾತಂತ್ರ್ಯ ಉದ್ಯಾನವನದವರೆಗೂ ನಲವತ್ತೈದು ದಿನಗಳ ಕಾಲ ಸುಮಾರು ಸಾವಿರದ ಮುನ್ನೂರು ಕಿಲೋಮೀಟರ್ ಪಾದಯಾತ್ರೆ ಬಳಿಕ ಸಚಿವ ಮಹದೇವಪ್ಪ ಮನವಿ ಸ್ವೀಕರಿಸಿ ಪ್ರತಿಮೆ ನಿರ್ಮಾಣ ಮಾಡುವ ಭರವಸೆ ನೀಡಿದ್ದರು.
ಹಂಗಾಗಿ ಯಾಕಪ್ಪ ಮೂರು ವರ್ಷ ಅಂತಂತಂದ್ರೆ, ರಾಜ್ಯದಲ್ಲಿ ಪ್ರಪ್ರಥಮ ಬಾರಿಗೆ ಆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಬೇಕು ಅಂತ ಆ, ಒಂದು ಧ್ವನಿ ಎತ್ ಎತ್ತಿದಂತ ಏಕೈಕ ಸಂಘಟನೆ ಅದು ಭೀಮ್ ಪ್ರಜಾ ಸಂಘಟನೆ. ಮತ್ತೆ ಈ ಸಂಘಟನೆಗೆ ನಮಗೆ ಅನೇಕ ದಲಿತ ಹೋರಾಟಗಾರರು, ಹಿರಿಯ ಹೋರಾಟಗಾರರೆಲ್ಲ ನಮಗೆ ಬೆಂಬಲ ಸೂಚಿಸಿ ಏನು ಮೂರು ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ನಾವು ಬರ್ತಾ ಇದ್ದಾಗ ನಮಗೆ ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ ಜನವರಿ ತಿಂಗಳಲ್ಲಿ ನಮಗೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲೇ ನಾವು ಮನವಿ ಕೊಟ್ಟಿರ್ತೀವಿ.
ಆದರೆ ಈಗ ಮಾತಿಗೆ ತಪ್ಪುತ್ತಿದ್ದಾರೆ ಎಂದು ದೂರಿದರು.
ಸ್ವಾಮಿ, ಈ ನಮ್ಮ ರಾಜ್ಯದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಇಡೀ ದೇಶದ ಅತಿ ಎತ್ತರವಾದ ಒಂದು ಪುತ್ಥಳಿ ನಿರ್ಮಾಣ ಮಾಡಬೇಕು ಅಂತೇಳಿ ನಾವು ಕೇಳ್ಕೊಂಡಾಗ ಅವರು ನಾವು ನಿಮ್ಮ ಪರವಾಗಿ ಇದ್ದೀನಿ ಅಂತ ಕೂಡ ಹೇಳಿದ್ರು. ಮತ್ತೆ ಇದುವರೆಗೂ ಸಿದ್ದರಾಮಯ್ಯನವ್ರ ಪರವಾಗಿ ನಾವು ನಲವತ್ತೈದು ದಿನ ಕಾಲ್ನಡಿಗೆ ಜಾಥಾ ಮಾಡಿದಾಗ್ಲೂ ನಮಗೆ ಭರವಸೆ ಇತ್ತು, ಏನೋ ಸಿದ್ದರಾಮಯ್ಯನವರು ದಲಿತ ಪರವಾಗಿ, ಸಂವಿಧಾನದ ಪರವಾಗಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರವಾಗಿ ನಿಲ್ತೀನ ಅಂತೇಳಿ ನಮ್ಗೆ ಇವತ್ತಿಗೂ ಭರವಸೆ ಇತ್ತು. ಆದರೆ ಮೊನ್ನೆ ನಾವು ಕನ್ನಡಪ್ರಭ ಸುಮಾರು ಏನು ಒಂದು ಪತ್ರಿಕೆ ಮುಖಾಂತರ ನೋಡಿದಾಗ ನಮಗೆ ಇನ್ನೂರು ಅಡಿ ವಿ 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 ಇದರಲ್ಲಿ ಮಾಡ್ತಾ ಇದ್ದೀನಿ. ಸುಮ್ಮನೆ ಬ ನನ್ನ ಬಾಯಿ ಮಾತಿಂದ ಹೇಳ್ತಾ ಇಲ್ಲ, ಆ ಒಂದು ಆ ರಾಜ್ಯದಲ್ಲಿ ಯಾವ್ಯಾವ ಒಂದು ಪುತ್ಥಳಿಗೆ ತಾವು ನೋಡ್ಬೋದು. ತಾವು ಇದು ವಿಜಯವಾಡದಲ್ಲಿ ಇನ್ನೂರ ಆರು ಅಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಇನ್ನೂರ ಆರು ಅಡಿ ವಿಜಯವಾಡದಲ್ಲಿ. ಮತ್ತೆ ಹೈದ್ರಾಬಾದಲ್ಲಿ ಬಂದು ನೂರ ಎಪ್ಪತ್ತೈದು ಅಡಿ, ನೂರ ಎಪ್ಪತ್ತೈದು ಅಡಿ ಹೈದ್ರಾಬಾದಲ್ಲಿ. ಮತ್ತೆ ಅದಕ್ಕಿನ್ನ ದೊಡ್ಡದಾಗಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರದು ನೂರ ಎಂಬತ್ತೆರಡು ಮೀಟರ್, ಐನೂರ ತೊಂಬತ್ತೇಳು ಅಡಿ. ಇವತ್ತು ಈ ದೇಶ ನಡೀತಾ ಇರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಭಿಕ್ಷೆನಲ್ಲಿ. ಇವತ್ತು ನಮ್ಮ ರಾಜ್ಯಕ್ಕೆ ಎರಡು ಎರಡು ಸಾವಿರದ ಐನೂರು ವರ್ಷಗಳ ಇತಿಹಾಸ ಉಳ್ಳಂತ ಯಾವ್ದಾದ್ರು ರಾಜ್ಯ ಇದ್ರೆ ಅದು ನಮ್ಮ ಕರ್ನಾಟಕ ರಾಜ್ಯ. ನಾವು ಹೆಮ್ಮೆಯಿಂದ ಹೇಳ್ಕೊಂತೀರಿ. ನಮ್ಮ ರಾಜ್ಯದಲ್ಲಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅತಿ ಎತ್ತರವಾಗಿ ಕಾಣ್ಬೇಕು.
ಭಾರತ ದೇಶದಲ್ಲೇ ಅತಿ ಎತ್ತರಕ್ಕೆ ಸ್ಟ್ಯಾಚು ನಾನು ಮಾಡಿಸ್ತೀನಿ ಅನ್ನೋ ಅನ್ನೋಂಥದ್ದು ಹೇಳಿದವರು ಈಗ ಇನ್ನೂರು ಇನ್ನೂರು ಅಡಿದು ಸ್ಟ್ಯಾಚು ಮಾಡಿಸಿದ್ರೆ ಯಾವ ನ್ಯಾಯ ಇದು?
ಈ ವೇಳೆ ಭೀಮ ಸಂಘಟನೆಗಳ ಮಹಾ ಒಕ್ಕೂಟದ ರಾಜ್ಯಾಧ್ಯಕ್ಷ ಕೆ ಮರಿಯಪ್ಪ ಹಾಗೂ ಗೌರವಾಧ್ಯಕ್ಷ ಹೆಬ್ಬಾಳ ವೆಂಕಟೇಶ್ ತಮ್ಮ ಅಭಿಪ್ರಾಯ ಹಂಚಿಕೊಂಡರು.
ಅಂದರೆ ಬಾಬಾ ಸಾಹೇಬರೇ ಹೇಳಿದ್ದಾರೆ, ಸ್ಟ್ಯಾಚ್ಯೂಗಳಲ್ಲಿ ನನ್ನ ಸ್ಟ್ಯಾಚ್ಯೂಗಳಲ್ಲಿ ನೋಡಬೇಡ್ರಿ, ಬರ ಬರಹಗಳಲ್ಲಿ ನೋಡ್ರಿ ಅಂತ. ಅದಕ್ಕೆ ನಾವೇ ನಾವೇನು ಹೇಳೋದಂದರೆ, ಅಂಬೇಡ್ಕರ್ ಇನ್ನೂರು ಮೀಟ್ರನ್ನ ಎತ್ತರಕ್ಕೆ ಮಾಡಿಬಿಟ್ಟು ಅದ್ರ ಒಳಗಡೆನೇ ಲೈಬ್ರರಿ ಮಾಡಲಿ. ಬಾಬಾ ಸಾಹೇಬರು ಒಳಗಡೆ ಹೊಟ್ಟೆ ಒಳಗಡೆ ಬ ಲೈಬ್ರರಿ ಮಾಡಲಿ. ಮೇಲೆ ಹೋಗಿ ಕೆಳಗಡೆ ಇಳಿದ್ರೆ ಒಬ್ಬ ಅಂಬೇಡ್ಕರ್ ತಯಾರಾಗಬೇಕು. ಆ ರೀತಿ ಮಾಡಿದ್ರೆ ಮಾತ್ರ ಏನನ್ನ ಸಾಧ್ಯ ಆಗುತ್ತೆ. ಅದಕ್ಕೆ ಮಾತು ತಪ್ಪಿದ ಸಿದ್ದರಾಮಯ್ಯ ಅಂತ ಹೇಳ್ಬಿಟ್ಟು ನಾವು ಅಂತೂ ಹೇಳ್ತೀರಪ್ಪ. ನಾವು ಈ ಈಗ ಬಿ ಬಿ ಜೆ ಪಿಯವರು ಐದು ಕಡೆ.
ನಲವತ್ತೈದು ದಿನಗಳ ಕಾಲ ಬೀದರಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ಗೆ ಜಾಥಾ ಮಾಡಿದ್ರು ನಮ್ಮ ಗೆಳೆಯ ಮುರುಗೇಶ್, ವೈಟ್ ಫೀಲ್ಡ್ ಮುರುಗೇಶ್ ಅವರು. ಅಲ್ಲಿ ಉದ್ದೇಶ ಏನಪ್ಪ ಇತ್ತು ಅಂದರೆ, ಇನ್ನೂರು ಮೀಟರ್ಗಳ ಬಾಬಾ ಸಾಹೇಬರ ಒಂದು ಪ್ರತಿಮೆಯನ್ನು ಸ್ಥಾಪನೆ ಮಾಡಬೇಕು ಅಂತ. ಅಂದರೆ ಅದೇ ರೀತಿ ಮಾನ್ಯ ಸರ್ಕಾರದ ವತಿಯಿಂದ ಮುಖ್ಯಮಂತ್ರಿಗಳ ಪರವಾಗಿ ಸಮಾಜ ಕಲ್ಯಾಣ ಸಚಿವರು ಬಂದು ಮನವಿಯನ್ನು ಸ್ವೀಕರಿಸಿ ಅವ್ರು ಹೇಳಿದ ಮಾತು ಕೂಡ ಇವತ್ತಿಗೂ ಜ್ಞಾಪಕ ಇದೆ. ಇಡೀ ದೇಶದಲ್ಲೇ ಅತ್ಯಂತ ಎತ್ತರವಾದಂಥ ಏನು ಇವತ್ತು ಸರ್ದಾರ್ ವಲ್ಲಭಾಯ್ ಪಟೇಲ್ಗಿಂತಲೂ ಮತ್ತೆ ಆಂಧ್ರದಲ್ಲಿ ಇರ್ತಕ್ಕಂಥ ಏನು ಆಂಧ್ರದಲ್ಲಿ ಇನ್ನೂರು ಇನ್ನೂರು ಅಡಿ, ಇನ್ನೂರ ಇಪ್ಪತ್ತ, ಇನ್ನೂರ ಐವತ್ತಡಿ ಪ್ರತಿಮೆಗಳಿವೆ. ಅದೆಲ್ಲಕ್ಕಿಂತಲೂ ಹೆಚ್ಚಾಗಿ ಕರ್ನಾಟಕದಲ್ಲಿ ನಾನು ಬಾಬಾ ಸಾಹೇಬರ ಪ್ರತಿಮೆಯನ್ನು ಇಡ್ತೀನಿ ಅಂತ ಹೇಳಿದಂಥ ಸ ಕಾಂಗ್ರೆಸ್ ಸರ್ಕಾರ ಇವತ್ತು ಮಾತಕ್ಕೆ ತಪ್ತಾ ಇದೆ. ನಾನು ನಿನ್ನೆ ಒಂದು ಆರ್ಟಿಕಲ್ನ ನೋಡಿದೆ. ಏನು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ದಲಿತರ ಮಕ್ಕಳಿಗೆ ಹುಳ ಬೀಳುವಂಥ ಆಹಾರಗಳು, ಏನು ಇವತ್ತು ಅಕ್ಕಿಯಲ್ಲಿ ಹುಳ ಇದೆ, ಮತ್ತೆ ದವಸ ಧಾನ್ಯಗಳಲ್ಲಿ ಬೇಳೆಕಾಳು ಬೇಯಿಸಲ್ಲ, ಈ ಥರದ ದಲಿತ ಮಕ್ಕಳಿಗೆ ಈ ಥರದ ನಮ್ಮ ಸರ್ಕಾರ ಮೋಸ ಮಾಡ್ತಾ ಇದೆ. ಅಂದ್ರೆ ನಾವು ಬಿಜೆಪಿ ವಿರುದ್ಧ, ಬಿಜೆಪಿನ ಆದಿ ಬೀದಿಯಲ್ಲಿ ಉಗಿದು ಉಪ್ಪಾಕಿ ಸರ್ಕಾರನ ಅಧಿಕಾರಕ್ಕೆ ತಂದ್ರೆ ಇವತ್ತು ನಮ್ಮ ಮಕ್ಕಳಿಗೆ ಮೋಸ ಮಾಡ್ತಾ ಇದೆ ಕಾಂಗ್ರೆಸ್ ಸರ್ಕಾರ. ಇದು ಎಷ್ಟು